4ನೇ ತಾರೀಕು ಬೆಳಿಗ್ಗೆ 5:45ವರೆಗೂ ಕೂಡ ನಟ ದರ್ಶನ್ ಸೇರಿ ಒಂದಷ್ಟು ಜನ ಪಾರ್ಟಿ ಮಾಡಿದ್ರು ಅಂತ ಅಲ್ಲಿಯ CC ಕ್ಯಾಮೆರಾಗಳನ್ನ ತೆಗೆದು ಆ ದೃಶ್ಯಗಳನ್ನ ಆಧರಿಸಿ ಯಾರ್ಯಾರು ಪಾರ್ಟಿ ಮಾಡ್ತಾ ಇದ್ರು ಅಂತ ಹೇಳಿ ಇನ್ನೆರಡು ದಿನದಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಬಿಟಿವಿಗೆ ಉತ್ತರ ವಿಭಾಗ DCP Saidulla Adavath ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರ್ಯಾರಿಗೆ ನೋಟಿಸ್ ನೀಡಲಾಗಿದೆ ಅನ್ನೋ ಮಾಹಿತಿಯನ್ನು ನೀಡಿದ್ದಾರೆ. ಈಗಾಗಲೇ ಶಶಿರೇಖಾ ಜಗದೀಶ್ ಅದರ ಮಾಲೀಕರು, ಅಂದ್ರೆ ಅವ್ರ ಹೆಸರಲ್ಲೇ ಲೈಸೆನ್ಸ್ ಇರೋದು, ಹಾಗೆ ಮ್ಯಾನೇಜರ್ ಅವ್ರಿಗೂ ಕೂಡ ನೋಟಿಸ್ ನೀಡಲಾಗಿದೆ. ಇನ್ನೆರಡು ದಿನದಲ್ಲಿ ಇವರೆಲ್ಲರೂ ಬಂದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಹಾಜರಾಗಿ ಅವರು ಉತ್ತರ ಕೊಡಬೇಕಿದಕ್ಕೆ, ಅವರ ಹೇಳಿಕೆಯನ್ನು ದಾಖಲಿಸಬೇಕಾಗತ್ತೆ. ಯಾಕೆ ಅವಧಿ ಮೀರಿದ್ರು ಕೂಡ ನಿಯಮವನ್ನು ಉಲ್ಲಂಘಿಸಿ ಪಾರ್ಟಿಯನ್ನ ಮಾಡಿದ್ರಿ ಇಲ್ಲಿ ಅನ್ನೋದ್ರ ಬಗ್ಗೆ 10 ಮಂದಿಗೆ ನೋಟಿಸ್ ಕೊಟ್ಟಿದ್ದಾರೆ ಸೆಲೆಬ್ರಿಟಿಗಳಿಗೆ. 30ಕ್ಕೂ ಹೆಚ್ಚು ಮಂದಿ ಈ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ರು ಅನ್ನೋದು ಗೊತ್ತಾಗಿದೆ. CCTV ದೃಶ್ಯವನ್ನ ಆಧರಿಸಿ ಒಳಗಿನ, ಅಂದ್ರೆ ಪಬ್ ಒಳಗಿನ CCTV ದೃಶ್ಯ, ಪಾರ್ಟಿ ಮಾಡ್ತಾ ಇದ್ದಂಥ ಹಾಲ್ ಏನಿದೆಯಲ್ಲ ಅಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ಅನ್ನೋದ್ರ ಬಗ್ಗೆ ಅದನ್ನು ಆಧರಿಸಿ ನೋಟಿಸ್ ಅನ್ನ ನೀಡಲಾಗಿದೆ. ಪಬ್ ಒಳಗಿನ CCTV ದೃಶ್ಯ. ನಟ ದರ್ಶನ್ ಸೇರಿ 10 ಮಂದಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇನ್ನೆರಡು ದಿನದಲ್ಲಿ ಬಂದು ಎಲ್ಲರೂ ಹಾಜರಾಗಬೇಕು, ತಮ್ಮ ಹೇಳಿಕೆಯನ್ನು ದಾಖಲಿಸಬೇಕು ಪೊಲೀಸ್ ಸ್ಟೇಷನ್ ಅಲ್ಲಿ. ವರದಿಯನ್ನು ತಯಾರಿಸ್ತಾ ಇದ್ದಾರೆ DCP. ಹಾಗಾಗಿ 3ನೇ ತಾರೀಕು ರಾತ್ರಿ ಅಂದ್ರೆ 4ನೇ ತಾರೀಕು ಬೆಳಿಗ್ಗೆವರೆಗೂ ಕೂಡ, ಅಂದ್ರೆ 1 ಗಂಟೆಯ ನಂತರ, ರಾತ್ರಿ 1 ಗಂಟೆ ನಂತರ ಪಬ್ನ ಓಪನ್ ಮಾಡಂಗಿಲ್ಲ. ಆದರೂ ಕೂಡ ನಿಯಮ ಗೊತ್ತಿದ್ರೂ ಕೂಡ 1 ಗಂಟೆ ನಂತರ ಪಬ್ ಓಪನ್ ಮಾಡಬಾರ್ದು ಅಂತ ಗೊತ್ತಿದ್ರೂ ಕೂಡ ಸೆಲೆಬ್ರಿಟಿಗಳು ಅಲ್ಲಿ ಹೋಗಿ ಪಾರ್ಟಿ ಮಾಡಿದ್ದಾರೆ, ನಿಯಮವನ್ನು ಉಲ್ಲಂಘಿಸಿದ್ದಾರೆ, ಅಬಕಾರಿ ಕಾಯ್ದೆನ ಉಲ್ಲಂಘನೆಯಾಗಿದೆ ಬಾರ್ ಪಬ್ನಿಂದ, ಜೆಟ್ಲ್ಯಾಗ್ ರೆಸ್ಟೋ ಬಾರ್ನಿಂದ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಪೊಲೀಸರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಯಿತು. ಈಗ ಪೊಲೀಸರು ಕಠಿಣ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ಯಾರು ಮುಂದೆ ಈ ರೀತಿ ಮಾಡಬಾರದು. ಯಾವ ಸೆಲೆಬ್ರಿಟಿ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ಎಲ್ರಿಗೂ ಒಂದೇ ಕಾನೂನು.